Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂತಂದರೆ, ಇವತ್ತು ಬುಧವಾರ ಬೆಳಿಗ್ಗೆ ಎಣ್ಣೆ ಬದನೆಕಾಯಿ ಮಾಡ್ತಾಯಿದ್ದೀನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಇದು. ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಅಡುಗೆ ಕೂಡ ಇದು. ತುಂಬಾ ಟೇಸ್ಟಿಯಾಗಿರುವಂತಹ, ತುಂಬ ಈಸಿಯಾಗಿ ಮಾಡುವಂತಹ ರೆಸಿಪಿ ಇದು. ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗಂತೂ ತುಂಬಾ ಕಾಂಬಿನೇಷನ್ ಇದು. ಈ ರೀತಿಯಾಗಿ ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಸ್ಕಿಪ್ ಮಾಡದೆ ವೀಡಿಯೋ ಕೊನೆ ತನಕ ನೋಡಿ. ಇದು ಬೇಕಾಗುವ ಸಾಮಗ್ರಿ: ಬದನೆಕಾಯಿ ಅರ್ಧ ಕೆಜಿ, ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿ, ಬಿಳಿ ಎಳ್ಳು 50 ಗ್ರಾಮ್, ಚೆಳ್ಳು ಒಂದು 50 ಗ್ರಾಮ್, ಕಡಲೆ ಬೀಜ 100 ಗ್ರಾಮ್, ಧನಿಯಾ ಪುಡಿ ಒಂದು ಸ್ಪೂನು, ಗರಂ ಮಸಾಲ ಒಂದು ಸ್ಪೂನು, ಸ್ವಲ್ಪ ಬೆಲ್ಲ, ಜೀರಿಗೆ ಸ್ವಲ್ಪ, ಸಾಸಿವೆ ಒಗ್ಗರಣೆಗೆ ಇದು, ಅರಿಶಿನ ಚಿಟಿಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನು, ಕೊಬ್ಬರಿ ಒಂದು ಸ್ವಲ್ಪ, ಹುಣಸೆಹಣ್ಣು ನಿಂಬೆ ಗಾತ್ರ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇದು ತೊಳೆದಿಟ್ಟಿರುವ ಬದನೆಕಾಯಿ ಈ ಥರ ಕಟ್ ಮಾಡ್ಕೋಬೇಕು. ಈ ರೀತಿ 4 ಭಾಗ ಆಗಿ ಕಟ್ ಮಾಡ್ಕೋಬೇಕು. ಹಾಗಾದರೆ ಖಾರ ಎಲ್ಲನೂ ಮಸಾಲೆ ಎಲ್ಲ ಹಿಡಿಯುತ್ತೆ ಚೆನ್ನಾಗಿ. ಆಗ ತುಂಬಾ ಟೇಸ್ಟಿಯಾಗಿರುತ್ತೆ. ಆ ಥರ ಆಮೇಲೆ ಕಟ್ ಮಾಡಬೇಕಾದ್ರೂ ನೋಡ್ಕೋಬೇಕು, ಹುಳ ಗಿಳ ಏನಾದರೂ ಇದು ಬಿಡುತ್ತೆ, ಕೆಟ್ಟೋಗಿರುತ್ತೆ, ಅದನ್ನು ಕೂಡ ನೋಡ್ಕೊಂಡು ಮಾಡಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಹಾಗೆ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಗ್ಯಾಸ್ ಹಚ್ಕೊಂಡು ಒಂದು ಬಾಣಲಿಗೆ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಇದು ಕೂಡ 1 ಕಪ್ ಇದೆ, 1 ಕಪ್ ಎಣ್ಣೆ ಇದೆ. ಇದು ಎಷ್ಟಿದೆಯೋ ಅಷ್ಟೇ ಇರುತ್ತೆ, ಏನು ಬದನೆಕಾಯಿಗೇನು ಜಾಸ್ತಿ ಹಿಡಿಯಲ್ಲ. ಇದೆ ಈ ರೀತಿ ಎಣ್ಣೆಯಲ್ಲಿ ಬೇಯಿಸ್ಕೋಬೇಕು ಚೆನ್ನಾಗಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಹೀಗೆ ಶೇರ್ ಮಾಡ್ತಾಯಿದ್ರೆ ನಾನು ಹೊಸ ಹೊಸ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಈಗ ಮತ್ತೆ ಒಂದು ಬಾಣಲೆ ಇಟ್ಕೊಂಡು ಕಡಲೆ ಬೀಜ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಅಂದರೆ ಸಿಪ್ಪೆ ಬಿಡೋ ತನಕ ಚೆನ್ನಾಗಿ ಹುರ್ಕೋಬೇಕು. ಆಗ ಅದು ಘಮ ಘಮ ಅಂತ ಸ್ಮೆಲ್ಲು ಕೂಡ ಬರುತ್ತೆ. ಆ ರೀತಿ ಹುರ್ಕೋಬೇಕು. ಅದೇ ಬಾಣಲೆಗೆ ನಾನು ಎಳ್ಳು ಮತ್ತು ಎಳ್ಳು ಹುರ್ಕೊತೀನಿ. ಇವಾಗ ಫಸ್ಟು ಬಿಳಿ ಎಳ್ಳು ಹುರ್ಕೊತೀನಿ. ಇದು ಕೂಡ ಚಟಪಟ ಅನ್ನಂಗೆ ನೋಡಿ ಈ ರೀತಿ ಸೌಂಡ್ ಬರಬೇಕು. ಹಾಗಾದರೆ ಆಗಿದೆ, ಚೆನ್ನಾಗಿ ಹುರಿದಿದೆ ಅಂತ ಅರ್ಥ. ಇದನ್ನು ಕೂಡ ಹುರಿದು ಬೇರೆ ತಟ್ಟೆಗೆ ಹಾಕಬೇಕು. ನೋಡಿ, ಈ ರೀತಿ ಬರಬೇಕು. ನೋಡಿ ಯಾವ ರೀತಿ ಇದೆ ಅಂತ.
ಅದೇ ರೀತಿ ಹುಚ್ಚೆಳ್ಳು ಕೂಡ ನಾನು ಇಲ್ಲಿ ಹುರ್ಕೊತಾ ಇದ್ದೀನಿ. ಅದನ್ನೂ ಸಹ ಅದೇ ರೀತಿ ಚಟಪಟ ಅನ್ನೋ ರೀತಿ ಹುರ್ಕೋಬೇಕು. ಹಾಗಾದರೆ ತುಂಬಾ ಟೇಸ್ಟಿಯಾಗಿರುವಂತಹ ರೆಸಿಪಿ ಆಗುತ್ತೆ ಫ್ರೆಂಡ್ಸ್. ಹುಚ್ಚೆಳ್ಳು ಅನ್ನೋದು ತುಂಬಾ ಚೆನ್ನಾಗಿರುವಂಥ ಒಂದು ಪದಾರ್ಥ ಫ್ರೆಂಡ್ಸ್. ಇದು ತುಂಬಾ ಆಗಿನ ಕಾಲದಲ್ಲಂತೂ ತುಂಬ ಬೆಳೀತಿದ್ರು, ನಮ್ಮ ಹೊಲದಲ್ಲೆಲ್ಲ ಚೆನ್ನಾಗಿ ಬೆಳೀತಾಯಿದ್ರು. ಇದು ಒಳ್ಳೆಯ ಆರೋಗ್ಯಕರ ಕೂಡ. ಇದ್ರ ಎಣ್ಣೆ ಎಲ್ಲ ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿರ್ತಿತ್ತು. ಇದರಲ್ಲಿ ಚಟ್ನಿ ಪುಡಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಬದನೆಕಾಯಿ ಬೆಂದಿದೆಯಾ ನೋಡಿ, ಮೆತ್ತೆ ಆಗಿದ್ದರೆ ಬೆಂದಿದೆ ಅಂತ ಅರ್ಥ. ಚೆನ್ನಾಗಿ ಮೆತ್ತೆ ಎಲ್ಲ ಸಿಪ್ಪೆ ಬಿಟ್ಟು ಮೆತ್ತೆ ಆಗಿದ್ದರೆ ಬೆಂದಿದೆ ಅಂತ. ಗ್ಯಾಸ್ ಆಫ್ ಮಾಡಿ ಅದನ್ನು ಒಂದು ತಟ್ಟೆಗೆ ಎತ್ತಿಟ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಯಾರು ಬದನೆಕಾಯಿ ಜಾಸ್ತಿ ಸಾಂಬಾರ್ಲೆಲ್ಲ ಇಷ್ಟಪಟ್ಟು ತಿನ್ನಲ್ಲ. ಇದೇ ಈ ರೀತಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾವುದೇ ಕಾರಣಕ್ಕೂ ಬೇರೆ ಸಾಂಬಾರು ಮಾಡಿದ್ರೆ ತಿನ್ನಲ್ಲ ಫ್ರೆಂಡ್ಸ್ ನಮ್ಮ ಮನೇಲಿ. ಈಗ ನಾನು ಮಿಕ್ಸಿ ಜಾರಿಗೆ ಕಡಲೆ ಬೀಜ ಎಲ್ಲ ಸಿಪ್ಪೆ ತೆಗೆದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ ಪುಡಿ ಮಾಡ್ಕೊಳ್ಳೋಕ್ಕೆ. ಎಳ್ಳು ಮತ್ತು ಹುಚ್ಚೆಳ್ಳು ಎರಡೂ ಸೇರಿಸಿ ಅದು ಜೊತೆಗೆ ಕೊಬ್ಬರಿ ಕೂಡ ಸೇರಿಸಿ ಪುಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಕೊಬ್ಬರಿ ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಪುಡಿ ಮಾಡ್ಕೋಬೇಕು, ಹಾಗಾದರೆ ತುಂಬಾ ಚೆನ್ನಾಗಿರುತ್ತೆ. ಪುಡಿ ಮಾಡಿ ಫುಲ್ಲು ನುಣ್ಣಗೆ ಅಂತ ಆಗಲ್ಲ, ಆದರೆ ಸ್ವಲ್ಪ ಈ ಥರ ಇದ್ದರೂ ಓಕೆ ನಡೆಯುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಕಡಲೆ ಬೀಜ ಮತ್ತು ಹುಚ್ಚೆಳ್ಳು ಎಳ್ಳು ಎಲ್ಲ ಹಾಕಿ ಈ ಥರ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ, ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಈಗ ನಾನು ಏನು ಬದನೆಕಾಯಿ ಕರೆದಿದ್ನಲ್ಲ ಅದೇ ಬಾಣಲೆಗೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಮತ್ತು ಜೀರಿಗೆ ಹಾಕಬೇಕು. ಈ ರೆಸಿಪಿ ಅಂತೂ ಉತ್ತರ ಕರ್ನಾಟಕದಲ್ಲಿ ಎಲ್ಲ ಹೋಟ್ಲಲ್ಲೂ ಸಿಗುತ್ತೆ ಫ್ರೆಂಡ್ಸ್. ನಾವು ಟ್ರೈ ಮಾಡಿದ್ದೀವಿ, ಬೆಲ್ಗಾಮ್ಗೆಲ್ಲ ಹೋದಾಗೆಲ್ಲ ಟ್ರೈ ಮಾಡಿದ್ದೀವಿ. ಈಗ ಸಾಸಿವೆ ಮತ್ತು ಜೀರಿಗೆ ಸಿಡ್ದಾದ್ಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ಸಣ್ಣ ಸಣ್ಣದಾಗಿ ಹಚ್ಕೊಂಡಷ್ಟು ತುಂಬಾ ಚೆನ್ನಾಗಿರುತ್ತೆ. ಉದ್ದುದ್ದ ಕಟ್ ಮಾಡ್ಕೊಂಡ್ರೆ ಅದು ಮೇಲೆ ಕಾಣಿಸ್ದೆ ಚೆನ್ನಾಗಿ ಕಾಣಿಸಲ್ಲ. ಮತ್ತು ಈಗ ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಕೆಂಪಾಗೋ ರೀತಿ ಹುರ್ಕೋಬೇಕು, ಆಗ ಎಣ್ಣೆ ಚೆನ್ನಾಗಿರುತ್ತೆ. ಈಗ ಧನಿಯಾ ಪುಡಿ ಹಾಕತ್ತಾ ಇದ್ದೀನಿ, ಗರಂ ಮಸಾಲ ಎಲ್ಲನೂ ಮಿಕ್ಸ್ ಮಾಡಬೇಕು. ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಈಗ ಕೆಂಪು ಅಚ್ಚ ಖಾರದ ಪುಡಿ ನಾನು ಆಗಲೇ ತೋರ್ಸೋದು ಮರ್ತಿದ್ದೀನಿ. ಕೆಂಪು ಖಾರದ ಪುಡಿ ಹಾಕತ್ತಾ ಇದ್ದೀನಿ, ಖಾರಕ್ಕೆ ಅನುಗುಣವಾಗಿ ಖಾರ ಹಾಕೊಳ್ಳಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತಾ ಇದ್ದೀನಿ. ಎಲ್ಲನೂ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು ಚೆನ್ನಾಗಿ.
ಹಾಗಾದರೆ ಚೆನ್ನಾಗಿ ಬದನೆಕಾಯಿಗಂತೂ ತುಂಬಾ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಈಗೆಲ್ಲ ಹಸಿ ವಾಸನೆ ಹೋಗಿದೆ ಅನಿಸುತ್ತೆ. ಈಗ ನಾನು ಚಿಟಿಕೆ ಅರಿಶಿನ ಹಾಕೋತಾ ಇದ್ದೀನಿ. ಇದು ಕೂಡ ಕಲರು ಜೊತೆಗೆ ಚೆನ್ನಾಗಿರುತ್ತೆ. ಇದು ಹಾಕಬೇಕು, ಅರಿಶಿನ ಹಾಕಬೇಕು. ಇವೆಲ್ಲನೂ ಎಣ್ಣೆ ನೋಡಿ, ಎಣ್ಣೆ ಏನು ಬಿಟ್ಕೊಳ್ಳಲ್ಲ. ನಾನು ಕಡಿಮೆ ಎಣ್ಣೆ ಬಿಟ್ಟಿರೋದ್ರಿಂದ ಎಣ್ಣೆ ಬಿಟ್ಕೊಳ್ಳಲ್ಲ. ಈಗ ಹುಣಸೆ ನಿಂಬೆ ಗಾತ್ರ ಇಟ್ಟಿದ್ನಲ್ಲ, ಅದು ನೆನೆಸಿ ಈ ರೀತಿ ಕಲಸಿ ಇಟ್ಕೊಂಡಿದ್ದೀನಿ. ಇದು ಕೂಡ ಹಾಕಬೇಕು. ನೀರು ಕಡಿಮೆನೇ ಹಾಕಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಬೆಲ್ಲ ಎಲ್ಲ ಕರ್ಗೋಗುತ್ತೆ ಇದರಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡಿದಷ್ಟು ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನೀವೆಲ್ಲ ಯಾವ ರೀತಿ ಮಾಡ್ತೀರ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಈಗ ಪುಡಿ ಮಾಡಿರೋದು ಹಾಕತ್ತಾ ಇದ್ದೀನಿ. ಇವು ಕೂಡ ಈಗ ಹಾಕಬೇಕು ಚೆನ್ನಾಗಿ. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಎಲ್ಲ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ತಳ ಹಿಡ್ಕೊಳ್ಳುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಮಿಕ್ಸ್ ಮಾಡ್ತಾ ಹೋದರೆ ಎಲ್ಲ. ಈಗ ಬೇಕಾದರೆ ನೀವು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೋಬೋದು. ನಿಮಗೆ ಗೊಜ್ಜು ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊತಾ ಹೋಗಬೇಕು. ನೀರು ತುಂಬಾ ಹಿಡಿಯುತ್ತೆ ಫ್ರೆಂಡ್ಸ್. ಏಕೆ ಅಂತಂದರೆ ಫುಲ್ಲು ಎಳ್ಳು ಅವೆಲ್ಲ ಇರೋದ್ರಿಂದ ತುಂಬಾ ಬೇಗ ಗಟ್ಟಿ ಆಗ್ತಾ ಇರುತ್ತೆ. ಕೈ ಆಡಿಸ್ತಾನೇ ಇರಬೇಕು, ಇಲ್ಲಾಂದರೆ ತಲೆ ಹತ್ಕೊಬಿಡುತ್ತೆ, ಸೀದೋಗುತ್ತೆ ಇಲ್ಲಾಂದರೆ. ಅದಕ್ಕೋಸ್ಕರ ಗಟ್ಟಿ ಯಾವ ತಿರ್ಸ್ಕೊತಾನೇ ಇರಬೇಕು, ಕೈ ಆಡಿಸ್ತಾನೇ ಇರಬೇಕು. ನಾನು ಇಷ್ಟು ನೀರು ಸೇರಿಸ್ಕೊಂಡು ಬದನೆ ಎಲ್ಲ ಕುದಿದಾದ ನಂತರ ಬದನೆಕಾಯಿ ಸೇರಿಸ್ಕೊತಾ ಇದ್ದೀನಿ ಚೆನ್ನಾಗಿ. ಈಗ ಕೂಡ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಬೇಯಕ್ಕೆ ಬಿಡಬೇಕು ಒಂದು ಸ್ವಲ್ಪ ಹೊತ್ತು. ಈಗ ಎಲ್ಲ ಬದನೆಕಾಯಿನೂ ಸೇರಿಸ್ಕೊತಾ ಇದ್ದೀನಿ. ಹಾಗಾದ್ರೇ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಟರೆ ಬದನೆಕಾಯಿಗೆ ತುಂಬ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯೋದು. ಎಲ್ಲನೂ ಸ್ವಲ್ಪ ನಿಧಾನಕ್ಕೆ ಆಡ್ಸೋಕೆ ಹೋಗ್ಬೇಕು, ಇಲ್ಲಾಂದರೆ ಬದನೆಕಾಯಿ ಒಡೆದೋಗುತ್ತೆ, ಆಗ ಟೇಸ್ಟ್ ಬರಲ್ಲ. ಮತ್ತು ಬದನೆಕಾಯಿಗೆ ಟೇಸ್ಟ್ ಹಿಡಿಯಲ್ಲ, ಮಸಾಲೆ ಏನೂ ಹಿಡಿಯಲ್ಲ. ಈಗ ಒಂದು 5 ನಿಮಿಷ ಮುಚ್ಚಿಡ್ತಾಯಿದ್ದೀನಿ. ಒಂದು 5 ನಿಮಿಷ ಆದಮೇಲೆ ಈ ರೀತಿಯಾಗಿ ಬಂದಿದೆ ನೋಡಿ. ನಾನು ಸ್ವಲ್ಪ ಅರಿಶಿನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅರಿಶಿನ ಕಲರ್ ಬಂದಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಅದಾದ ಎಲ್ಲ ಆಲ್ಮೋಸ್ಟ್ ಆಗೋಗಿದೆ. ಕೊತ್ತಂಬರಿ ಸೊಪ್ಪು ಹಾಕಿ ಚಪಾತಿಗೆ ಸರ್ವ್ ಮಾಡಿ. ತುಂಬಾ ಟೇಸ್ಟಿಯಾಗಿರುವಂತಹ ಎಣ್ಣೆ ಬದನೆಕಾಯಿ ಇದು. ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ ನೋಡಿ. ಈ ರೀತಿ ಎಲ್ಲ ಕುದಿದು ಈ ರೀತಿ ಆಗಿದೆ. ನಾನೀಗ ಒಂದು ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ಕೊತಾಯಿದ್ದೀನಿ. ಒಂದು ಬೌಲ್ಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡಿ ಫ್ರೆಂಡ್ಸ್, ನೀವೇ ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ ಅಂತ. ತುಂಬಾ ಟೇಸ್ಟಿಯಾಗಿರುವಂತಹ ಎಣ್ಣೆ ಬದನೆಕಾಯಿ ಇದಂತೂ ತುಂಬಾ ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಅಲ್ವಾ, ತುಂಬಾ ಅದರದ್ದೇ ಸಾಂಪ್ರದಾಯಿಕ ಅಡುಗೆ ಇದು.
ನಾನೀಗ ಚಪಾತಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಚಪಾತಿ ಕೂಡ ತುಂಬ ಮೃದುವಾಗಿರುವಂಥ ಚಪಾತಿ ಜೊತೆ ಸೌತೆಕಾಯಿ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you. ಬನ್ನಿ ನಮ್ಮ ಜೊತೆ ನೀವು ಕೂಡ ಊಟ ಮಾಡಿ, ಈ ರೀತಿಯಾಗಿ ಮಾಡಿ ತಿನ್ನಿ. ತುಂಬಾ ಟೇಸ್ಟಿಯಾಗಿರೋಂತಹ ಎಣ್ಣೆ ಬದನೆಕಾಯಿ ನಮ್ಮನೇಲಂತೂ ತುಂಬಾ ಖುಷಿಪಟ್ಟು ಇಷ್ಟಪಟ್ಟು ತಿಂದು, ಬದನೆಕಾಯಿ ತಿಂದಿದವರು ತಿನ್ಬೋದು, ಆ ರೀತಿ ಇದೇ ರೆಸಿಪಿ. Thank you.